Hi all, welcome back to my channel. ಇವತ್ತಿನ ರೆಸಿಪಿ ಬಗ್ಗೆ ಹೇಳೋದಾದರೆ, ಮನೇಲಿರೋ ತಟ್ಟೆನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ನಾವು ಹೋಟೆಲ್ ಸ್ಟೈಲಲ್ಲಿ ತಟ್ಟೆ ಇಡ್ಲಿನ ಮಾಡೋದು ಅಂತ ನಾನಿಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನಾನು ಫಾಲೋ ಮಾಡುವಂಥ ಕೆಲವೊಂದಿಷ್ಟು ಟಿಪ್ಸ್ ಮತ್ತು ಟ್ರಿಕ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಿದ್ದೀನಿ. ಹಾಗಿದ್ರೆ ಬನ್ನಿ, ನಾನಿಲ್ಲಿ ಒಂದೆರಡು ಗ್ಲಾಸ್ ಆಗುವಷ್ಟು ಇಡ್ಲಿ ಅಕ್ಕಿನ ತಗೊಂಡಿದ್ದೀನಿ. ಇದನ್ನು ನೀವು ಅಕ್ಕಿ ತುಂಬುವಷ್ಟು ನೀರನ್ನ ಹಾಕಿ ಒಂದು 2ರಿಂದ 3 ಟೈಮು ಕ್ಲೀನಾಗಿ ತೊಳಿಬೇಕಾಗತ್ತೆ. ಸೊ ಈ ಥರ ತೊಳೆಯೋದ್ರಿಂದ ನಮಗೆ ಇಡ್ಲಿ ತುಂಬಾ ಬೆಳ್ಳಗೆ ಬರುತ್ತೆ. ಸೊ ಇದಕ್ಕೆ ಇವಾಗ ಅಕ್ಕಿ ತುಂಬುವಷ್ಟು ತಿರ್ಗಾ ನೀರು ಹಾಕಿಬಿಟ್ಟು ಒಂದು 8ರಿಂದ 9 ಅವರು ಹಾಗೆಯೇ ನೆನೆಯೋಕ್ಕೆ ಇಡಬೇಕಾಗತ್ತೆ. ನಂತರ ನಾನಿಲ್ಲಿ ಇನ್ನೊಂದು ಬೌಲ್ನ ತಗೊಂಡು ಇದಕ್ಕೆ ನಾನಿಲ್ಲಿ 1 ಕಪ್ ಆಗುವಷ್ಟು ಉದ್ದಿನಬೇಳೆನ ಹಾಕ್ಕೊತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ಅಕ್ಕಿನ ಹಾಕ್ಕೊಂಡಿದ್ನೋ ಅದೇ ಕಪ್ ಅಳತೆಲೆ ಹಾಕ್ಕೊತಾ ಇದ್ದೀನಿ. ನಂತರ ನಾನು ಇದಕ್ಕೆ 1.5 ಸ್ಪೂನ್ ಆಗುವಷ್ಟು ಮೆಂತೆಕಾಳನ್ನ ಸೇರಿಸ್ಕೊಂಡು ಇದನ್ನು ಸಹ ಚೆನ್ನಾಗಿ ನೀರು ಹಾಕಿಬಿಟ್ಟು ಒಂದೆರಡರಿಂದ 3 ಟೈಮು ತೊಳಿಬೇಕಾಗತ್ತೆ. ಇಷ್ಟು ತೊಳೆದ್ರ ನಂತರ ನಾವು ಇಲ್ಲಿ ತಿರ್ಗಾ ಉದ್ದಿನಬೇಳೆ ಮುಳುಗುವಷ್ಟು ನೀರನ್ನ ಹಾಕಿ ಇದನ್ನು ಕೂಡ 8ರಿಂದ 9 ಅವರು ಹಾಗೆ ನೆನೆಯೋಕ್ಕೆ ಇಡಬೇಕಾಗತ್ತೆ. ನಂತರ ನಾನಿಲ್ಲಿ ತಿರ್ಗಾ ಇನ್ನೂ ಒಂದು ಬೌಲ್ನ ತಗೊಂಡು ಅರ್ಧ ಕಪ್ ಆಗುವಷ್ಟು ಅವಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಸೇಮ್ ಕಪ್ ಅಳತೆಲೇ ತಗೊಂಡಿದ್ದೀನಿ. ಇದನ್ನು ನಾವು ಹಿಟ್ಟು ರುಬ್ಬೋಕ್ಕೂ ಮುಂಚೆನೇ 10 ನಿಮಿಷದ ಮುಂಚೆನೇ ನೆನೆಯೋಕೆ ಇಡಬೇಕಾಗತ್ತೆ. ಇವಾಗ ನೀವು ಈ ಥರ ಇಟ್ಕೊಳ್ಳೋದ್ರಿಂದ ನಿಮಗೆ ರುಬ್ಬೋ ಟೈಮಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನಿಲ್ಲಿ ಈ ಥರ ಇಟ್ಕೊಂಡು ಟೈಮ್ ಕೂಡ ನಿಮಗೆ ಸೇವ್ ಆಗುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು, ನನಗೆ ಹಿಟ್ಟು ರುಬ್ಬೋಕೆ 10 ನಿಮಿಷದ ಮುಂಚೆನೇ ನಾನಿಲ್ಲಿ ಅವಲಕ್ಕಿನ ನೆನೆಯೋಕೆ ಇಟ್ಕೊತಾ ಇದ್ದೀನಿ. 10 ನಿಮಿಷ ಆಗಿದೆ. ಸೊ ನನಗೆ ಅವಲಕ್ಕಿ ಕೂಡ ನೆಂದೋಗಿದೆ. ನಂತರ ನಾನಿಲ್ಲಿ ಮೊದಲಿಗೆ ನೀವೇನು ಮಾಡಬೇಕಪ್ಪ ಅಂದರೆ, ಈ ಥರ ನೀವು ಅಕ್ಕಿನೂ ನೋಡ್ತಿರ್ಬೋದು ನೆಂದಿದೆ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಂಡು ನಾನಿಲ್ಲಿ ಉದ್ದಿನಬೇಳೆ ಹಾಗೆಯೇ ಮೆಂತೆಕಾಳು, ನೆನೆ ಇಟ್ಟಿರುವಂಥ ಮೆಂತೆಕಾಳು ಹಾಕ್ಕೊಂಡು ಅದ್ರ ಜೊತೆ ಜೊತೆಗೇ ನೆನೆಸಿರುವಂಥ ಅವಲಕ್ಕಿ ಕೂಡ ಹಾಕ್ಕೊಂಡು ಇದನ್ನು ನೀವು ಮುಂಚೆನೇ ನೀರು ಕೂಡ ಹಾಕ್ಕೊಬೋದು. ಎಷ್ಟು ಕ್ವಾಂಟಿಟಿ ಹಿಡಿಯುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಇದನ್ನು ನೀವು ಮೊದಲಿಗೆ ನುಣ್ಣಗೆ ರುಬ್ಬಿ ಇಟ್ಕೊಬೇಕಾಗತ್ತೆ.
ಸೊ ನೀವಿಲ್ಲಿ ನೋಡ್ತಿರ್ಬೋದು, ಇಷ್ಟು ಸಣ್ಣ ಆದರೆ ನಮಗೆ ಸಾಕಾಗತ್ತೆ. ತುಂಬಾ ಪೇಸ್ಟ್ ಆದರೂ ಕೂಡ ಒಳ್ಳೆಯದೇ. ಇವಾಗ ಇದನ್ನು ಒಂದು ಪಾತ್ರೆ ತಗೊಂಡು ಅದಕ್ಕೆ ಹಾಕ್ಕೊಬೇಕಾಗತ್ತೆ. ನಂತರ ನಾನಿಲ್ಲಿ ಇದೇ ಮಿಕ್ಸಿ ಜಾರ್ಗೆ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು, ಅಕ್ಕಿಗೆ ನಾನು ಯಾವುದೇ ಥರದ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ತಿಲ್ಲ. ಇದನ್ನು ಕೂಡ ನೀವು ನುಣ್ಣಗೆ ರುಬ್ಕೊಬೇಕಾಗತ್ತೆ. ಸೊ ಇಷ್ಟು ಸಣ್ಣ ಆದರೆ ನಿಮಗೆ ಸಾಕಾಗತ್ತೆ. ಇವಾಗ ಇದನ್ನು ರುಬ್ಬಿರುವಂತಹ ಉದ್ದಿನಬೇಳೆ ಪೇಸ್ಟ್ಗೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ನೀವು ಕೈಯಿಂದ ಕಲಿಸ್ತೀನಿ ಅಂದರೂ ತೊಂದರೆ ಇಲ್ಲ. ಅಕ್ಕಿ ಹಿಟ್ಟು ಮತ್ತು ನಾವು ಆಲ್ರೆಡಿ ರುಬ್ಬಿರುವಂತಹ ಉದ್ದಿನಬೇಳೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೀವು ಈ ಥರ ಕಲಸೋದ್ರಿಂದ ತುಂಬ ನೊರೆ ನೊರೆ ಬರುತ್ತೆ. ಸೊ ನೋಡಿ, ಆಲ್ರೆಡಿ ಹಿಟ್ಟು ಉಬ್ಬಿರೋ ಥರ ಅನಿಸುತ್ತೆ ನಿಮಗೆ. ಇದನ್ನು ನೀವು 9 ಅವರ್ ನೆನೆಸಿದ್ರೆ ಸಾಕಾಗುತ್ತೆ. ಸೊ ನಾನು ನೆಕ್ಸ್ಟ್ ಡೇ ಮಾರ್ನಿಂಗು ಉಪ್ಪನ್ನ ಬಳಸ್ತಾ ಇದ್ದೀನಿ. ಇವಾಗ ನೀವು ಹಾಕೋಕ್ಕೂ ಮುಂಚೆ ಈ ಥರ ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ನೀವಿಲ್ಲಿ ನೋಡ್ತಿರ್ಬೋದು, ನಾನು ಯಾವುದೇ ಥರದ ಸೋಡಾನ ಬಳಸಿಲ್ಲ. ಆಲ್ರೆಡಿ ನಮಗೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಂತರ ನಾನಿಲ್ಲಿ ಮನೇಲಿರುವ ಒಂದು ತಟ್ಟೆನ ತಗೊಂಡು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕಿ ಕಲಸೋಕ್ಕೂ ನೀವು ಹಾಕೋಕ್ಕೂ ಮುಂಚೆ ಈ ಥರ ಕಲಿಸ್ಕೊಬೇಕಾಗತ್ತೆ. ಇವಾಗ ಒಂದು 2 ಸೌಟು ಇಡ್ಲಿ ಹಿಟ್ಟನ್ನ ಹಾಕ್ಕೊಂಡು ನಂತರ ನಾನಿಲ್ಲಿ ಆಲ್ರೆಡಿ ಗ್ಯಾಸ್ ಮೇಲೆ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಕೆಳಗಡೆ ಸ್ವಲ್ಪ ನೀರು ಹಾಕಿ ಚಿಕ್ಕದೊಂದು ಬೌಲ್ ಇಟ್ಟಿದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು, ಒಂದು 3 ನಿಮಿಷ ಆದರೆ ಸಾಕು, ನಿಮಗೆ ಈಸಿಯಾಗಿ ತಟ್ಟೆ ಇಡ್ಲಿ ರೆಡಿ ಆಗುತ್ತೆ. ಜಾಸ್ತಿ ಟೈಮ್ ಏನು ಹಿಡಿಯೋದಿಲ್ಲ. ಇದನ್ನು ನೀವು ಸಾಂಬಾರು ಜೊತೆ ಆಗಿರ್ಬೋದು, ಇಲ್ಲ ಚಟ್ನಿ ಜೊತೆ ಆಗಿರ್ಬೋದು ತಿನ್ನಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಮತ್ತು ಸಾಫ್ಟಾಗಿ ತಟ್ಟೆ ಇಡ್ಲಿನ ಮಾಡೋದು ಅಂತ. ಹಾಗಿದ್ರೆ ಯಾಕೆ ವೇಟ್ ಮಾಡ್ತಿದ್ರಾ? ಇವಾಗಲೇ ಹೋಗಿ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಇದೇ ಥರ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. And thank you for watching.